ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ಆ್ಯಪಲ್ ಹೇಗೆ ತಿನ್ನಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಇದು ಸೇಬು, ನಮ್ಮ ಭಾರತದಲ್ಲೇ ಬೆಳೆದಂತಹ ಸೇಬು ಇದು ಈಗ ಸಿಕ್ಕುತ್ತೆ. ಆದರೆ ಈ ಹಣ್ಣನ್ನು ಬೆಳೆಯುವಾಗ ವಿಪರೀತ ಕ್ರಿಮಿನಾಶಕ ಉಪಯೋಗ ಮಾಡಿರ್ತಾರೆ ಮತ್ತು ಇದರ ಮೇಲ್ಗಡೆಗೆ ಈ ಮೇಣವನ್ನು ಅಂಟಿಸಿರ್ತಾರೆ, ವ್ಯಾಕ್ಸ್ ಅಂಟಿಸಿರ್ತಾರೆ. ಸೊ ಹಾಗಾಗಿ ಈ ಚರ್ಮವನ್ನು ಮೇಲಿಂದು ಏನು ಸಿಪ್ಪೆ ಇದೆ ಅದನ್ನು ತೆಗೆದುಬಿಟ್ಟು ನಾವು ತಿನ್ನಬೇಕು. ಆ್ಯಕ್ಚುಲಿ ಸಿಪ್ಪೆ ಒಳ್ಳೆಯದೇನೆ, ಆದರೆ ಇದರ ಮೇಲೆ ವ್ಯಾಕ್ಸ್ ಅಂಟಿಸಿರೋದ್ರಿಂದ ಮತ್ತು ವಿಪರೀತ ಔಷಧಿ ಸಿಂಪಡಿಸಿರೋದ್ರಿಂದ ಇದನ್ನು ಮೇಲಿಂದ ಸಿಪ್ಪೆಯನ್ನು ತೆಗೆದುಬಿಟ್ಟು ತಿನ್ನಬೇಕು. ನೋಡಿ, ಈ ರೀತಿ ನಾವು ಸಿಪ್ಪೆಯನ್ನು ತೆಗಿಬೇಕು. ಪೂರ್ತಿಯಾಗಿ ಇದನ್ನು ಪೂರ್ತಿ ತೆಗೆದುಬಿಟ್ಟು ನಂತರ ನಾವು ಇದನ್ನು ಉಪಯೋಗ ಮಾಡಬೇಕು. ಮತ್ತು ಇದು ಆ್ಯಪಲ್ ಯಾವಾಗ ತಿನ್ನಬೇಕು ಅಂತ ಹೇಳಿದ್ರೆ, ಅನೇಕರು ಊಟಕ್ಕಿಂತ ಮುಂಚೆ ತಿಂತಾರೆ, ಇನ್ನು ಕೆಲವರು ಊಟ ಆದಮೇಲೆ ತಿಂತಾರೆ. ಸೊ ನಾನು ಹೇಳುವಂಥದ್ದು, ಈ ಬೇಯಿಸಿರುವಂಥ ಪದಾರ್ಥಗಳ ಜೊತೆಗೆ ಯಾವುದೇ ಹಣ್ಣನ್ನು ತಿನ್ನಬೇಡ್ರಿ ಅನ್ನುವಂಥದ್ದು ನನ್ನ ಸಲಹೆ. ನೀವು ಈ ಆ್ಯಪಲನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ತಿನ್ನುವಂಥದ್ದು ಒಳ್ಳೆಯದು. ಅಂದರೆ ಬೆಳಗ್ಗೆ 8 ಗಂಟೆಯ ನಂತರ ಮತ್ತು ಒಂದು 11-12 ಗಂಟೆ ಒಳಗಡೆಗೆ ಇದನ್ನು ತಿನ್ನುವಂಥದ್ದು ತುಂಬ ಶ್ರೇಯಸ್ಕರ. ಸೊ ಆ್ಯಪಲ್ ತಿನ್ನೋದ್ರಿಂದ ನಿಮಗೆ ಅನುಕೂಲ ಏನಂತ ಹೇಳಿದ್ರೆ, ತುಂಬ ಚೆನ್ನಾಗಿ ಮೋಷನ್ ಆಗುತ್ತೆ, ಕರುಳುಗಳಿಗೆ ಒಳ್ಳೆಯದು. ಮತ್ತು ಇನ್ನೊಂದು ವಿಶೇಷ ಆ್ಯಪಲ್ನಲ್ಲಿ ಇರುವಂಥ ಸಂಗತಿ ಏನು ಅಂತ ಹೇಳಿದ್ರೆ, ನಿಮ್ಮ ಲಿವರಲ್ಲಿ, ಗಾಲ್ ಬ್ಲ್ಯಾಡರಲ್ಲಿ ಇರುವಂತಹ ಕಲ್ಲುಗಳನ್ನು ಇದು ಸಾಫ್ಟ್ ಮಾಡುತ್ತೆ. ಸೊ ಇದರಿಂದ ಕಲ್ಲುಗಳು ಈಸಿಯಾಗಿ ಹೊರಗಡೆ ಬಂದುಬಿಡ್ತವೆ. ನಾವಿದನ್ನು ಲಿವರ್ ಕ್ಲೆನ್ಸ್ ಯಾರ್ಯಾರು ಮಾಡಿಸ್ಕೊಳ್ತಾ ಇದ್ದಾರೆ ಅವರಿಗೆ 3 ದಿನದ ಕಾಲ ಪ್ರತಿನಿತ್ಯ ಕನಿಷ್ಠ ಒಂದು 2ಆದರೂ ಆ್ಯಪಲ್ಲು ನೀವು ಸೇವನೆ ಮಾಡಿ ಅಂತ ನಾವು ಹೇಳ್ತೀವಿ. ಸೊ ಇದು ಒಂದು ಅದ್ಭುತ, ಇದು ಆ್ಯಪಲ್ ಅನ್ನುವಂಥದ್ದು. ಅದಕ್ಕೋಸ್ಕರ ಡಾಕ್ಟರ್ಸ್ ಒಂದು ಮಾತು ಹೇಳ್ತಾರೆ, "Apple a day keep the doctors away" ಅಂತೇಳಿ. ಈ ಡಾಕ್ಟರ್ ಕಡೆಯಿಂದನೇ ಬಂದಂಥ ಮಾತು ಇದು. ಆದರೆ ನಾನು ಹೇಳುವಂಥದ್ದು, ಈಗಿನ ಆ್ಯಪಲ್ಲು ಏನು ಅದನ್ನು ಕಿತ್ತಿರ್ತಾರೆ, ಸುಮಾರು 1.5-2 ತಿಂಗಳ ಹಿಂದೆ ಕಿತ್ತಿರ್ತಾರೆ. ಫ್ರೆಶ್ ಆಗಿ ಕಿತ್ತಿರುವಂಥ ಆ್ಯಪಲ್ ಆದರೆ ನೀವು ಖಂಡಿತ ಸೇವನೆ ಡೈಲಿ ಒಂದೊಂದು ಮಾಡಬಹುದು.
ಈಗ ಎಲ್ಲೋ ದೂರದಲ್ಲಿ ಬೇರೆ ಯಾವುದೋ ದೇಶದಲ್ಲಿ ಮತ್ತು ಕಾಶ್ಮೀರದಲ್ಲಿ ಯಾವಾಗಲೂ ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳು ಹಿಂದೆ ಇದನ್ನು ಕಿತ್ತಿರ್ತಾರೆ ಮತ್ತು ವಿಪರೀತ ಔಷಧಿ ಹೊಡೆದಿರ್ತಾರೆ. ಹಾಗಾಗಿ ಸೀಸನ್ನಲ್ಲಿ ಇಲ್ಲೇ ನಮ್ಮ ದೇಶದಲ್ಲೇ ಶಿಮ್ಲಾದಲ್ಲಿ ಮತ್ತು ಊಟಿಯಲ್ಲಿ ಬೆಳೆದಂಥ ಆ್ಯಪಲನ್ನು ನೀವು ಸೇವನೆ ಮಾಡಬಹುದು. ಆದಷ್ಟು ವಿದೇಶಿ ಆ್ಯಪಲನ್ನು ಸೇವನೆ ಮಾಡಬೇಡಿ ಅನ್ನುವಂಥದ್ದು ನನ್ನ ಸಲಹೆ. ಈ ರೀತಿ ನೀವು ಆ್ಯಪಲನ್ನು ಮೇಲಿಂದ ಸಿಪ್ಪೆ ತೆಗೆದುಕೊಂಡು ಇದನ್ನು ಬಿಳಿ ಭಾಗವನ್ನು ಮಾತ್ರ ಒಂದನ್ನು ನೀವು ತಿನ್ನಬಹುದು. ಇದಾದ ಮೇಲೆ ನೀವು ಬಾಳೆಹಣ್ಣು, ಪಪ್ಪಾಯ ಮತ್ತು ಇಂಥವನ್ನು ಕೂಡ ನೀವು ತಿನ್ನಬಹುದು. ಪಪ್ಪಾಯ ವಿಚಾರದಲ್ಲಿ ಮೊದಲು ಪಪ್ಪಾಯ ತಿಂದು, ನಂತರ ಆ್ಯಪಲ್ ತಿಂದು, ನಂತರ ಬಾಳೆಹಣ್ಣು, ನಂತರ ಮಾವಿನ ಹಣ್ಣಿನ ಕಾಲ ಇದ್ದಾಗ ನೀವು ಮಾವಿನ ಹಣ್ಣನ್ನು ಕೊನೆಯಲ್ಲಿ ಸ್ವಲ್ಪ ಮಾತ್ರದಲ್ಲಿ ಸೇವನೆ ಮಾಡಬಹುದು. ಹುಳಿ ಹಣ್ಣು ಮತ್ತು ಸಿಹಿ ಹಣ್ಣು ಒಟ್ಟಿಗೆ ಸೇವನೆ ಮಾಡಬಾರ್ದು. ಸೊ ಇದು ಗಮನ ಇರಲಿ. ಮತ್ತು ಹಣ್ಣಿನ ವಿಚಾರವಾಗಿ ನಾನು ಹಿಂದ್ಗಡೆ ಹೇಳಿದ್ದೀನಿ, ಮುಂದೆ ಕೂಡ ನನ್ನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬರ್ತೀನಿ. ಈ ರೀತಿ ಆ್ಯಪಲ್ ನೀವು ಈ ಸೀಸನ್ನಲ್ಲಿ ನೀವು ತಿಂದರೆ ಪರವಾಗಿಲ್ಲ, ಒಂದನ್ನು ತಿನ್ನಬಹುದು ನೀವು. ನಿಮಗೆಲ್ಲ ಮಂಗಳವಾಗಲಿ, ಆರೋಗ್ಯ ದೊರಕಲಿ, ಮಲಬದ್ಧತೆ ದೂರ ಮಾಡುತ್ತೆ ಇದು, ನೆನಪಿಟ್ಟುಕೊಳ್ಳಿ. ಸೊ ಲಿವರ್ನ ಕಲ್ಲುಗಳನ್ನ ಸಾಫ್ಟ್ ಮಾಡುತ್ತೆ, ಇದು ಒಳ್ಳೆಯ ಹಣ್ಣೆ. ಸೊ ನೀವು ಇದನ್ನು ಆಗಾಗ ಸೇವನೆ ಮಾಡ್ತಾ ನಿಮ್ಮ ಮಲಬದ್ಧತೆಯನ್ನು ದೂರ ಮಾಡಿಕೊಂಡು ಆರೋಗ್ಯವಂತರಾಗಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.